ಇಟ್ಕೊಬಾರಣ ಕೈ ಎತ್ಬಿಡು.
ಜಿಂಕೆ ಇದ್ದು, ಕಾಡುಕೋಳಿ ಇದ್ದು, ಮುಂಗ್ಸಿ ಇದ್ದು.
ಸ್ನೇಹಿತರೆ ನಮಸ್ಕಾರ, Nijajeevana ಕ್ಕೆ ಸ್ವಾಗತ. ಒಂದು ಏನೋ ಒಂದು ಧನ್ಯತಾ ಭಾವ. ಐನೂರ ತೊಂಬತ್ತು ಎಕರೆ Forest ಅಲ್ಲಿ ಎಲ್ಲೂ ಒಂದು ತೊಟ್ಟು ನೀರಿಲ್ಲ ಪ್ರಾಣಿಗಳಿಗೆ. ಅದಕ್ಕೋಸ್ಕರ ಹತ್ತು ತೊಟ್ಟಿಗಳನ್ನ ಇಟ್ಟಿದ್ದೀವಿ. ಈ ಒಂದೇ ತಗ ಎರಡು ತೊಟ್ಟಿಗಳನ್ನ ಇಟ್ಟಿದ್ದೀವಿ, ಯಾಕೆಂದ್ರೆ ಇದು ಮಧ್ಯಭಾಗ ಅಂತ ಹೇಳ್ತಾರೆ Forest ವಾಚರ್. ಅದಕ್ಕೋಸ್ಕರ ಇಲ್ಲಿಟ್ಟಿರೋ ಈ ಹತ್ತು ತೊಟ್ಟಿಗಳಿಗೆ ನೀರು ಯಾವ ರೀತಿ ತುಂಬಿಸ್ತೀರಾ, ನೀರಿನ ಅನುಕೂಲ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ತುಂಬಾ ಜನ ಫೇಸ್ಬುಕ್ಕು, ಯೂಟ್ಯೂಬು ಮತ್ತೆ ವಾಟ್ಸಪ್ಪಲ್ಲಿ ತುಂಬಾ ಜನ ಮಸ್ ಮೆಸೇಜನ್ನ ಹಾಕ್ತಾ ಇದ್ದೀರಾ, ಸಂದೇಶಗಳನ್ನ ಕಳಿಸ್ತಾ ಇದ್ದೀರಾ. ಇದಕ್ಕೆ ನಾವು ಈ ರಾಯರ ಬಳಗದ ವತಿಯಿಂದ ಪ್ರತಿಯೊಬ್ಬರು ಕೂಡ ಏನೋ ತಮ್ಮ ಕೈಲಾದಷ್ಟು ಹಣಕಾಸಿನ ಸಹಾಯ ಮಾಡ್ತಾ ಪ್ರತಿ ವಾರ ಒಂದೊಂದು ಟ್ಯಾಂಕನ್ನ ನಾವು ಒಡಸ್ತಾ ಒಡಸ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಜೊತೆಗೆ ಇವತ್ತು ಕೂಡ ಟ್ಯಾಂಕ್ ಬರ್ತಾ ಇದೆ. ಇನ್ ಕೇಸ್ ಜಾಸ್ತಿ ನೀರು ಖಾಲಿಯಾಗಿ ಪ್ರಾಣಿಗಳು ಜಾಸ್ತಿ ನೀರನ್ನ ಖಾಲಿ ಮಾಡಿದ್ರೆ, ಕುಡಿದ್ರೆ ವಾರಕ್ಕೆ ಎರಡು ಸಾರಿ ಕೂಡ ನಾವು ಆ, ನೀರು ಒಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಎರಡು ಟ್ಯಾಂಕರ್ ಆದ್ರೂ ಪರವಾಗಿಲ್ಲ. ತುಂಬಾ ಜನ ಮೀಡಿಯಾದಲ್ಲಿ ತುಂಬಾ ಒಳ್ಳೆಯ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ. ರಾಯರ ಬಳಗದ ಮತ್ತೆ ಹೊರಗಿನ ಎಲ್ಲಾ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಹತ್ತು ತೊಟ್ಟಿಗಳಿಗೆ ನೀರು ತುಂಬಾಕನ. ಅದಕ್ಕಿಂತ ಮುಂಚೆ ನೋಡ್ತಾ ಇರೋ ಎಲ್ಲರೂ ಕೂಡ ಮತ್ತೆ ಹೊಸಬ್ರು ಕೂಡ Subscribe ಮಾಡ್ಕೊಳ್ಳಿ ದಯವಿಟ್ಟು. ನಿನ್ನೆ ಈ ಹತ್ತು ತೊಟ್ಟಿಗಳನ್ನ ಇಟ್ಟು ಕೆಳಗಡೆ ಕಾಂಕ್ರೀಟ್ ಹಾಕಿರುವಂತಹ ಎಲ್ಲ ತೊಟ್ಟಿಗಳಿಗೆ ನಿನ್ನೆ ಸಂಜೆ ಮತ್ತೆ ಆ ಕ್ಯೂರಿಂಗ್ಗೋಸ್ಕರ ನೀರೆಲ್ಲ ಹಾಕಿದೀವಿ. ಕ್ಲೀನಾಗಿ ಚೆನ್ನಾಗಿ ಕ್ಯೂರಿಂಗ್ ಆಗಿದಾವೆ. ಟ್ರಾಕ್ಟ್ರಿ ಕೂಡ ಹಿಂದೆ ಬರ್ತಾ ಇದೆ, ಆ ಸೌಂಡ್ ಕೂಡ ನಿಮಗೆ ಕೇಳಿಸ್ತಾ ಇರ್ಬೋದು. ಈ ಎಲ್ಲ ತೊಟ್ಟಿಗಳಿಗೆ ನೀರನ್ನು ತುಂಬಾಕುವಂತಹ ಫೋಟೋ ಮತ್ತೆ ವಿಡಿಯೋಗಳನ್ನ ನಾನು ನಿಮ್ಮೊಂದಿಗೆ ಆ ಹಂಚ್ಕೋತೀನಿ. ಈ ಸಣ್ಣ ಸಣ್ಣ ಕ್ಯಾನ್ಗಳು ನೋಡಿ, ಅಲ್ಲಿ ಇಟ್ಟಿದೀವಿ ನಾವು ಕ್ಯಾನ್ಗಳು, ಅಲ್ಲಿ ಇಟ್ಟಿದೀವಿ, ಇಲ್ಲೊಂದ್ ಎರಡವೆ, ಅಲ್ಲೊಂದ್ ಎರಡವೆ. ಈ ಎಲ್ಲ ಕ್ಯಾನ್ಗಳಿಗೆ ನಾವು ನೀರು ತುಂಬಿ ಇಟ್ಟಿರ್ತೀವಿ. ಇನ್ ಕೇಸ್ ಏನಾದ್ರೂ ಖಾಲಿ ಆದ್ರೆ ಇಲ್ಲಿನ Forest ವಾಚರು, Forest ಗಾರ್ಡು ಅವ್ರು ಯಾರಾದ್ರೂ ನೀರು ಹಾಕೋಬಹುದು. ಅಥವಾ ಇನ್ ಕೇಸ್ ಏನಾದ್ರೂ ನಾವು ಬಂದಾಗ ನೀರು ಖಾಲಿ ಆಗಿದ್ರೆ ನಾವೇ ತುಂಬಿಸ್ಬೋದು. ಇದರಲ್ಲಿರೋ ಪ್ರಾಣಿ ಪಕ್ಷಿಗಳು ನೀರು ಕುಡ್ದಾಗ ಅದರ ಸಾರ್ಥಕ ಭಾವ ಮೂಡುತ್ತೆ. ಈ ಎಲ್ಲಾ ಹತ್ತು ತೊಟ್ಟಿಗಳಿಗೆ ನೀರು ತುಂಬಿಸೋದನ್ನ ಒಂದೊಂದಾಗಿ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಹೊಸದಾಗಿ ನೋಡ್ತಾ ಇರೋ ಎಲ್ಲರೂ ಎಲ್ಲರೂ ಕೂಡ Subscribe ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಾರ್ಯ ಮಾಡ್ತಾ ಇರೋದು ತುಂಬಾ ಹೊಗಳಿಕೆ ಅಥವಾ ಏನೋ ಪ್ರಚಾರಕ್ಕೆ ಅಂತ ಏನಲ್ಲ. ಆದ್ರೆ ಎಲ್ಲಾ ಕಡೆ ಈ ರೀತಿ ಬರ್ಡು ಕಾಡುಗಳಿರ್ತವೆ. ಆ ಕಾಡುಗಳಲ್ಲಿ ಹಲವಾರು ಪ್ರಾಣಿಗಳಿರ್ತವೆ. ರಸ್ತೆ ಪಕ್ಕಕ್ಕೆ ಬರ್ತವೆ, ಊರಿಗೆ ಬರ್ತವೆ, ರೋಡಿಗೆ ಬಂದು ಆ ರೋಡಾಗೆ ಸಿಕ್ಕಿ ಗಾಡಿಗಳಿಗೆ, ವೆಹಿಕಲ್ಗೆ ಸಿಕ್ಕಿ ಸತ್ತೋಗಿರುವಂತಹ ಉದಾಹರಣೆ ತುಂಬಾ ಇದಾವೆ. ಅದೆಲ್ಲ ಆಗ್ಬಾರ್ದು ಅಂತ ಅಂದ್ರೆ ನಿಮ್ಮ ಸುತ್ತಮುತ್ತ ಇರೋ ಕಾಡುಗಳಿಗೆ ದಯವಿಟ್ಟು ಸಣ್ಣ ಪುಟ್ಟ ನಿಮ್ ಕೈಲಾದಂತಹ ಸಣ್ಣ ಪುಟ್ಟ ತೊಟ್ಟಿಗಳು ಮಾಡ ಮಾಡ್ಬೋದು, ಅಥವಾ ಪ್ಲಾಸ್ಟಿಕ್ ದೊಡ್ಡ ದೊಡ್ಡ ಕ್ಯಾನ್ಗಳಾಗಿರ್ಬೋದು, ಚಿಕ್ಕ ಕ್ಯಾನ್ಗಳಲ್ಲಾಗಿರ್ಬೋದು, ಪಕ್ಷಿಗಳಿಗೆ ನೀರು ಕುಡಿಯುವಂತಹ ಯೋಜನೆ ನೀವು ಮಾಡ್ಬೋದು. ಇಂಥವನ್ನೆಲ್ಲ ಮಾಡ್ಲಿ ಅಂತ ಒಂದು ಪ್ರೇರಣೆಯಿಂದ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆ ಇನ್ ಕೇಸ್ ಏನಾದ್ರೂ ನಿಮ್ಗೆ ಅನುಕೂಲ ಇದ್ರೆ ಈ ಎಲ್ಲಾ ಕೆಲಸಗಳನ್ನ ಆ ನಿಮ್ಮ ನೆರೆಹೊರೆಯವ್ರಿಗೆ ಮಾಡ್ಲಿ ಅಂತ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ನೀರ್ ತುಂಬಿಸೋದಕ್ಕೆ ಹೋಗೋಣ.
ಹತ್ತು ತೊಟ್ಟಿ ಇದ್ದಾವೆ ಸ್ನೇಹಿತರೆ. ಮೊದಲನೇ ಬಾರಿಗೆ ನೀರು ತುಂಬಾಕ್ತಾ ಇದ್ದೀವಿ. ಗಂಗೆ ಕಾಡಿಗೆ ಬಂದ್ಲು ಅಂತ ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಮ್ಮ ಹುಡುಗರಂತೂ ನಗುಮುಖದಿಂದ ನೀರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಆರು ಗಂಟೆಗೆ ಬಂದಿದ್ವಿ. ಆರು ಗಂಟೆಯಿಂದ ಎಂಟು ಒಂಬತ್ತು ಗಂಟೆ ತನಕ ನಮ್ಮ ಕೆಲಸಗಳನ್ನ ಮಾಡಿ ನೆಕ್ಸ್ಟ್ ಹೋಗ್ತೀವಿ. ಮನುಷ್ಯನಿಗೆ ನೀರು ಕುಡಿಯೋದು ಒಂದು ಅರ್ಧ ಗಂಟೆ ಲೇಟ್ ಆದ್ರೆ ಯಾವ ರೀತಿ ನಾವು ಬಾಯಿ ಬಡ್ಕೊಂತೀವಿ ಹೇಳಿ. ಆದ್ರೆ ಪ್ರಾಣಿಗಳಿಗೆ ದಿನಗಟ್ಲೆ ನೀರು ಸಿಗಲ್ಲ. ರಾತ್ರಿ ಹೊತ್ತು ಮಾತ್ರ ನೀರು ಸರ್ಚ್ ಮಾಡ್ಕೊಂಡು ಅವು ಪ್ರಾಣಿಗಳು ಊರ್ ಕಡೆಗೆ ಬರ್ತವೆ. ಅವಾಗ ಬೇಟೆಗಾರರು ಬೇಟೆ ಮಾ ಬೇಟೆಯಾಡಿ ಪ್ರಾಣಿಗಳನ್ನ ತಿಂತಾರೆ. ಈ ರೀತಿ ಎಲ್ಲ ಕೆಲಸಗಳಾಗೋದ್ರಿಂದ ಈ ಕಾಡು ಪ್ರ ಕಾಡಿನಲ್ಲೇ ಈ ರೀತಿ ತೊಟ್ಟಿಗಳನ್ನ ಮಾಡಿ ನೀರಿನ ವ್ಯವಸ್ಥೆ ಮಾಡಿದ್ರೆ ಆ ಕಾಡು ಪ್ರಾಣಿಗಳು ಊರಿಗೆ ಬರೋದು ತಪ್ಪುತ್ತೆ.
ನಮಸ್ಕಾರ. ನಾವು ಆಗಲೇ ಒಂದು ವಾರದಿಂದ ನಮ್ಮ ಒಂದು ಏನಿದೆ ರಾಯರ ಬಳಗ ಇದೆಯಲ್ಲ, ಆ ಬಳಗದ ಕಡೆಯಿಂದ ನಮ್ಮ ಸುತ್ತಮುತ್ತನೇ ಇರುವಂಥ ಕಾಡುಗಳು, ಕಾಡು ಪ್ರದೇಶ ಏನಿದೆ ಅದಕ್ಕೆ ಇವಾಗ ಈಗ ಗೊತ್ತಿರೋ ಲೆಕ್ಕದಲ್ಲಿ ಎಲ್ಲ ಕಡೆ ನೀರಿಲ್ಲ, ಎಲ್ಲರಿಗೂ ಗೊತ್ತು. ನಮ್ಮ ನಾವೇನೋ ಕೇಳ್ಬಿಡ್ತೀವಿ ಯಾರ ಹತ್ರ ನೀರು ಬೇಕು ಅಂತ ಹೊರಗಡೆ ಏನೋ ಸಮಾಜಕ್ಕೆ ನಾವು ತಿಳಿಸ್ತೀವಿ. ಆದ್ರೆ ಇಲ್ಲೇನಾಗಿದೆ, ನಮ್ಮ ಸುತ್ತಮುತ್ತ ನಮ್ಮನ್ನೇ ನಂಬ್ಕೊಂಡಿರೋಂಥ ಪ್ರಾಣಿ ಪಕ್ಷಿಗಳವೆ. ಯಾಕೆಂದ್ರೆ ನಾವು ಅವಿದ್ರೆ ನಾವು, ನಾವಿದ್ರೆ ಅವು. ಹಂಗಾಗಿ ಊಟ ಅವೇನೋ ಹೊಂಚ್ಕೊಂತವೆ, ಬೇಕಾಗಿರೋ ಊಟಗಳು ಹೊಂಚ್ಕೊಂತವೆ. ನೀರು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಏನು ಮಾಡಿದ್ರು, ನಾವು ನಮ್ಮ ಕೈಯಲ್ಲಾದಂಥ ಸಹಾಯ ಏನು ಅಂದರೆ ಅವಕ್ಕೆ ನೀರು ಒಂದು ಸ್ವಲ್ಪ ಸ್ವಲ್ಪ ಒದಗಿಸ್ಕೊಡ್ಬೇಕು. ಎಲ್ಲಾಲ ಆಗಲಿ, ಆಗ ನಮ್ಮ ಕಾಡು ಪ್ರದೇಶ ಎಲ್ಲೆಲ್ಲ ಐತೆ ಅಲ್ಲೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದು ಟ್ಯಾಂಕ್ಗಳು ಮಾಡಬೇಕು ಅಂತ ಅಂದ್ಕೊಂಡು ಆಯಿತು. ಟ್ಯಾಂಕು ಮಾಡ್ದೋ, ಯಾವತ್ತು ಭಾನುವಾರ ನಿನ್ನೆ ಮಾಡ್ದೋ. ನನಗೆ ಏನು ಅನ್ನಿಸ್ತು ಅಂದರೆ, ಇಲ್ಲೆಲ್ಲ ನೋಡ್ಬಿಟ್ಟು ಈ ಜಾಗನೆಲ್ಲ ನೋಡಿ ಏನೈತೆ, ನಾವು ಯಾಕೆ ಹಿಂಗೆ ಮಾಡ್ತಿದ್ದೀವಿ ಅಂತ ನನ್ನ ಮನಸ್ಸಲ್ಲೇ ಅನಿಸ್ತು. ಯಾರಿಗೂ ಹೇಳಿಲ್ಲ ನಾನು. ಆದರೆ ಫ್ಯಾಕ್ಟ್ ಇವತ್ತು ನಾನು ಬೆಳಗ್ಗೆನೇ ಎದ್ದು ಬಂದೆ. ನಮ್ಮ ಹುಡುಗರು ಬೇಗ ಬಂದಿದ್ರು, ಒಂದು ಆರು ಗಂಟೆಗೆ ಬಂದಿದ್ರು.
ಮುಖ ತೋರಿಸಿ ಸರ್.
ನಾನು ಬಂದಿದ್ದು ಲೇಟ್ ಆಯಿತು, ಒಂದು ಏಳುವರೆ ಆಯಿತು. ನೀರಿನ ಟ್ಯಾಂಕರ್ ಬಂದಿತ್ತು. ಬಂದಾಗ ನೀರೆಲ್ಲ ಬಿಡ್ತಾಯಿದ್ರು ಅವರು. ನಾನು ಜೊತೆಗೆ ಸೇರ್ಕೊಂಡು ಬಿಟ್ಟೆ. ನಾನು ಸುತ್ತಮುತ್ತ ಎಲ್ಲ ನೋಡಿದೆ, ಅಬ್ಸರ್ವ್ ಮಾಡಿದೆ, ಏನು ಏನು ಕಾಣಿಸ್ತಾ ಇಲ್ವಲ್ಲ, ಒಂದು ಪಕ್ಷಿನೂ ಕಾಣಿಸ್ತಿರ್ಲಿಲ್ಲ ಅಂತ ನನ್ನ ಒಂದು ಮನಸ್ಸಿಗೆ ಫೀಲು. ಆಮೇಲೆ ಏನಾಯಿತು, ಎಲ್ಲ ನೀರೆಲ್ಲ ಬಿಟ್ಟು ಮುಗೀತು. ಮುಗ್ದಾದ್ಮೇಲೆ ನಾವೇನು ಮಾಡಿದೆ, ಒಳಗಡೆ ಹೋಗ್ಬಿಟ್ಟು ಬರೋಣ ಅಂತ ನಾನು ನನ್ನ ಫ್ರೆಂಡ್ ನಮ್ಮ ಫ್ರೆಂಡು ಬಸ್ಸನ್ನು ಕರ್ಕೊಂಡು ಹೋದೆ. ಒಳಗಡೆ ಹೋದಾಗ ನನ್ನ ಕಣ್ಣಾರ ನೋಡಿದ್ದು ಜಿಂಕೆಗಳಿದ್ದು, ಜಿಂಕೆ ಇದ್ದು, ಕಾಡ್ಕೋಳಿ ಇದ್ದು, ಮುಂಗ್ಸಿ ಇದ್ದು. ನನಗೆ ನೋಡಿ ಭಾಳ ಖುಷಿ ಆಯಿತು. ನೆಕ್ಸ್ಟು ಹಾಂ, ಮತ್ತೆ ಕಾಡು ಹಂದಿಗಳು ನೋಡ್ದೋ. ನೆಕ್ಸ್ಟ್ ನನಗೆ ಏನು ಅನ್ನಿಸ್ತು ಅಂದರೆ, ಓ ಇಲ್ಲ, ಇದರಲ್ಲಿ ಪ್ರಾಣಿಗಳವೆ, ನಮ್ಮನ್ನು ನಂಬ್ಕೊಂಡವೆ ಅವು, ಏನಾದರೂ ನಾವು ಮಾಡಬೇಕು.
ಅಲ್ಲ, ಅವು ನಮ್ಮನ್ನೇ ನಂಬ್ಕೊಂಡಿಲ್ಲ, ನಾವ್ ಅವನ್ನ ಅವ್ರು ಅವಕ್ಕೆ
ಹಾಂ, ಅಲ್ಲಲ್ಲ, ನಾವೇನಾದರೂ ಮಾಡಬೇಕಲ್ಲ ಅವಕ್ಕೆ ಅಲ್ವಾ?
ನಾವ್ ಅದ್ರ ಕಾಡ್ ಕಿತ್ಕೊಂಡಿದೀವಿ, ಅವ್ ಜಾಗ ಕಬಳಿಸಿದೀವಿ, ಕುಡಿಯಕ್ ನೀರ್ ಬರೋಂತ ಮೂಲಗಳು ಕಿತ್ತಾಕಿದೀವಿ, ಅಂತರ್ಜಲ ಹಾಳ್ ಮಾಡಿದೀವಿ.
ಹಾಂ, ಕಬಳಿಸ್ಕೊಂಡಿದ್ದೀವಿ, ಅದು ನಮ್ಮ ಜವಾಬ್ದಾರಿ. ನಮ್ಮನ್ನ ನಂಬ್ಕೊಂಡ ನಾವು ನಮ್ಮ ಜವಾಬ್ದಾರಿ, ಮನುಷ್ಯನ ಜವಾಬ್ದಾರಿ ಅದು. ನಾವು ಮಾಡಬೇಕು, ಅವನ್ನ ಬೆಳೆಸ್ಬೇಕು.
ಆಮೇಲೆ ಭೂಮಿ ಎಲ್ಲಾರ ಅಪ್ಪನ್ ಸೊತ್ತು ಅಲ್ವಾ ಸರ್, ಎಲ್ಲಾರು ಬದುಕ್ಬೇಕು.
ಹೌದು,
ಎಲ್ ನಾವ್ ಹೆಂಗ್ ಬದುಕ್ತೀವೋ ನಾವು ಒಂದ್ ಜೀವಿ, ಅವು ಬದುಕ್ಬೇಕು, ಅವಕ್ಕೂ ಬದುಕಕ್ ಜಾಗ ಕೊಡ್ಬೇಕು.
ಬದುಕಬೇಕು. ಆದ್ರೆ ನಮ್ಗೆ ಏನಾದ್ರು ಬೇಕು ಅಂದ್ರೆ ನಾವು ಬೇರೆಯವ್ರ ಹತ್ರ ಕೇಳ್ತಾ ಇದ್ದೀವಿ, ಆ ಪ್ರಾಣಿ ಪಕ್ಷಿಗಳು ಯಾರನ್ನ ಕೇಳ್ತವೆ ಅಲ್ವಾ?
ಕೇಳ್ತೀವಿ ಹೌದು
ಹಂಗಾಗಿ ಏನ್ ಮಾಡೋದು, ಇವತ್ತಿನ ನಾವು ಮಾಡಿದ್ದು ಏನ್ ಕೆಲಸ ಇದೆ ಅದು ನಮಗೆ ತೃಪ್ತಿ ಅನ್ನಿಸ್ತು ಇವತ್ತು.
ಸರ್.
ಇವತ್ತಿಗೆ ನಾವು ಎಲ್ಲಾ ಜನತೆಗೆ ಹೇಳೋದು ಇಷ್ಟೇನೆ, ನಿಮ್ ನಿಮ್ಮಲ್ಲಿ ಎಷ್ಟು ಸಹಾಯ ಆಗುತ್ತೋ, ಎಲ್ಲಿ ಎಲ್ಲೆಲ್ಲಿ ಕಾಡುಗಳಿದಾವೋ ಅಲ್ಲಲ್ಲಿ ಒಂದ್ ಸ್ವಲ್ಪ ನೀರು ಒದಗಿಸ್ಕೊಡಿ ಈ ಟೈಮಲ್ಲಿ. ಇವಾಗ ಎಷ್ಟು ಬಿಸಿ ತಾಪಮಾನ ಐತೆ ಅಂತ ಎಲ್ಲರಿಗೂ ಗೊತ್ತು. ಹಂಗಾಗಿ
ಮನೆ ಮೇಲೂ
ಹೌದು, ಅಂದ್ರೆ ಸಿಟಿ ಆಲ್ಮೋಸ್ಟ್ ಅಲ್ಲಿ ಸಿಟಿ ಕಡೆ ಇರೋರೆಲ್ಲ ಅವೆಲ್ಲ ಮಾಡೋಕ್ಕಾಗಲ್ಲ.
ಆಮೇಲೆ ಪ್ರತಿ
ಅಲ್ಲಿನ ಒಂದು ಮನೆಗಳ ಮೇಲೆ ಗುಬ್ಬಚ್ಚಿ ಅಂಥವು ಇಂಥವು ಬಂದು ನೀರು ಕುಡ್ದೇ ಕುಡಿತವೆ. ಒಂದು ಬಟ್ಲಲ್ಲಾದ್ರಿ ಒಂದು ಬೇಷನಾಗಾಗ್ಲಿ ನೀರಿಟ್ಟು ಅವಕ್ಕೆ ಏನೋ ಒಂದು ಸ್ವಲ್ಪ ಸಹಾಯ ಮಾಡಿ
ಎಲ್ಲಾರ್ ಎಲ್ಲಾರ್ ಮನ್ಸಲ್ಲೂ ಮನುಷ್ಯತ್ವ ಅನ್ನೋದ್ ಇರ್ತದೆ, ಅದನ್ನ ತೋರ್ಸ್ಬೇಕು.
ಅನ್ನೋದಿರುತ್ತೆ, ತೋರಿಸ್ಕೊಡ್ಬೇಕು ಅಷ್ಟೇ.
ಸುಮ್ನೆ ಮಾತು ನಾವು ಈಗ ಮಾಡೋಣ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಕುಂತಿದ್ರೆ ಆತಾ ಇರಲ್ಲ. ಎಲ್ಲಾ ಕೈ ಜೋಡಿಸ್ತೋ ಮಾಡೋಣ ಅಂತ ಹೊರಟೋ ಹಂಡ್ರೆಡ್ ಪರ್ಸೆಂಟ್ ಏನೈತೆ, ಒಬ್ರು ಬರ್ತಾರೆ ಒಬ್ರು ಬರ್ಲಿಲ್ಲ, ಅವ್ರು ಹಂಗಂತಾರೆ ಹಿಂಗಂತಾರೆ, ಅದ್ರ ಬಗ್ಗೆ ಯೋಚನೆ ಮಾಡ್ಲೇ ಇಲ್ಲ.
ಮಾಡ್ದು. ಹೌದು ಹೌದು ಹೌದು,
ಕೆಲ್ಸ ಮಾಡ್ಬೇಕು ಅಂತ ಹೊರಟೋ ಕೆಲ್ಸ ಮುಗ್ಸಿದೀವಿ ಅನ್ನೋ ಒಂಥರ ತೃಪ್ತಿ ನಮ್ಗ್ ಖುಷಿ ಐತೆ.
ತೃಪ್ತಿ. ಹೌದು,
ಆಮೇಲೆ ಇದು ಯಾವ್ದು ನಾವು ಪಬ್ಲಿಸಿಟಿ ತಗೊಬೇಕು ಇಲ್ಲ ನಮ್ಗೇನೋ ಒಂದು ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಲ್ಲ.
ಮಾಡಿದ್ದಲ್ಲ. ಹೌದು,
ಏನೋ ನಮ್ಮ ಮಾತು ತೃಪ್ತಿಗೆ ನಮ್ಮ ಹುಡುಗರೆಲ್ಲ ಸೇರಿ ಏನೋ ಒಂದ್ ಒಳ್ಳೆ ಕೆಲಸ ಮಾಡೋಣ ಅನ್ಸ್ತು.
ಇನ್ನೊಂದು ಹತ್ತು ಜನ
ನಮ್ಮಿಂದ ಯಾರಾದ್ರೂ ಇನ್ನೊಂದ್ ನಾಲ್ಕು ಜನ ಒಳ್ಳೇದು ಕಲೀಲಿ, ಇನ್ಸ್ಪಿರೇಷನ್ ಆಗ್ಲಿ ಅನ್ನೋ ಉದ್ದೇಶದಿಂದ ಮಾಡ್ದೋ.
ಇನ್ಸ್ಪಿರೇಷನ್ ಆಗಿ.
ಮಾಡ್ದು.
ಈಗ ನಾವ್ ಈ ಸ್ಪೀಚ್ ಮಾಡ್ಬೇಕಾದ್ರಷ್ಟು ಎಲ್ಲಾ ನೆನ್ನೆಯಿಂದ ಹೇಳ್ತಿದ್ರು, ಸಾಧಾರಣ ಏನೋ ಒಂದ್ ಹೇಳಿ ಒಂದ್ ಏನೋ ಒಂದ್ ಹೇಳಿ, ನಮ್ಗೆ ಯಾಕಣ್ಣ ಪಬ್ಲಿಸಿಟಿ ಮಾಡಿ ನೋಡಿ ಇಷ್ಟ್ ಮಾಡಿ ಅಷ್ಟ್ ತಗೊಂಡ್ರು ಪಬ್ಲಿಸಿಟಿ ಅಂತಾರೆ, ಬೇಡಣ ಅಂತ ನಾವ್ ನೆನ್ನೆಯಿಂದನೂ ಹೇಳ್ತಿದ್ದೋ.
ಹೌದು, ಬೇಕಾಗಿಲ್ಲ.
ಇವ್ರು ಹೇಳಿದ್ ನಿಮ್ ಅನುಭವ ಹಂಚ್ಕೊಳ್ಳಿ, ಯಾಕಂದ್ರೆ ನೀವ್ ಹೇಳಿದ್ರೆ ತಾನೇ ಗೊತ್ತಾಗೋದು. ಸುಮ್ನೆ ಈಗ ಮಾಧ್ಯಮಗಳವೆ ಎಲ್ಲಾ ತರದ್ದು ಇದೈತೆ, ನಾವ್ ಅದನ್ನ ಯೂಸ್ ಮಾಡಿಲ್ಲ ಅಂದ್ರೆ ಪ್ರಯೋಜನ ಏನ್ ಬರ್ತದೆ ಅಂತ ಹೇಳಿದ್ಕೆ ನಾವ್ ಇಷ್ಟ್ ಮಾತಾಡ್ಬೇಕು ಅಂತ ಅನ್ಕೊಂಡ್ ಹೇಳ್ ಹಾ
ಏನೋ ಒಂದು ವಿಡಿಯೋ ಮಾಡೋರೆ ನೋಡ್ಬಿಟ್ಟು ಎರಡು ನಿಮಿಷ ನೋಡ್ಬಿಟ್ಟು ಸುಮ್ಮನೆ ಆಗೋದು, ಆ ಆ ಥರ ತಿಳ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಈ ನಮಗ್ ಮಾಡಿ ಅಂತ ಕೇಳ್ತಾ ಇಲ್ಲ, ಪ್ರಾಣಿ ಪಕ್ಷಿಗಳು ಮಾಡಿ.
ಹ್ಮ್
ಅವಿದ್ರೇನೆ ನಾವು, ಕಾಡಿದ್ರೇನೆ ನಾವು ಉಸಿರಾಡಕ್ಕಾಗೋದು. ಅವನ್ನ ಬೆಳೆಸ್ಕೊಂಡು ಹೋಗಿ ಬೆಳೆಸಿ.
ಗಿಡ ಮರ ಬೆಳೆಸಿ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ.
ಹೌದು, ನಿಮ್ಮ ಹೊಲಗಳಿಗೆಲ್ಲ ನಾವು ನಿಮ್ಮ ಜಮೀನುಗಳಿದ್ರೆ ಎರಡೆರಡು ಗಿಡ ಹಾಕ್ರಿ, ಒಂದೊಂದು ಬೇಡ ಎರಡೆರಡು ಹಾಕ್ರಿ, ಎರಡು ಮೂಲೆಗೆ ಒಂದೊಂದು ಹಾಕ್ರಿ ಸಾಕು. ನಮಗೂ ನಾಳೆ ದಿವಸ ಉಸಿರಾಡೋಕ್ಕೆ ಅವೇ ಗಾಳಿ ಕೊಡೋದು. ಇಷ್ಟು ಹೇಳ್ತೀನಿ ಅಷ್ಟೇ.
ಸ್ನೇಹಿತರೆ, ಹುಲ್ಕುಂಟೆ ಪಂಚಾಯಿತಿ ಲಿಮಿಟ್ ಅಲ್ಲಿರುವಂತಹ ಈ Forest ಗೆ ಪಂಚಾಯಿತಿ ಅಧ್ಯಕ್ಷರಾದ ಚಿಕ್ಕಿರಣ್ಣ ಕೂಡ ನಮ್ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಆ ನೀರು ಕೂಡ ಅವರು ಕೆಲವೊಂದ್ ಸಾರಿ ನಮಗೆ ಅನಾನುಕೂಲ ಆದಾಗ ನೀರು ಹೊಡೆದಿರೋ ಉದಾಹರಣೆಗಳು ತುಂಬಾ ಇದೆ. ಇದ್ರ ಬಗ್ಗೆ ಅಂದ್ರೆ ಈ ಮಾಡಿರೋ ಕೆಲಸ, ಕಾಡಿನಲ್ಲಿ ನೀರಿಟ್ಟಿರೋ ಕೆಲಸದ ಬಗ್ಗೆ ಅವರ ಮಾಹಿತಿ ಮತ್ತೆ ಅವರ ಅಭಿಪ್ರಾಯನ ಕೇಳೋಣ. ಹೇಳಿ ಚಿಕ್ಕಿರಣ್ಣ.
ಇದು ಕಾಡು ಪ್ರಾಣಿಗಳಿಗೆ, ಅಕಸ್ಮಾತ್ ಹಕ್ಕಿ ಪಕ್ಷಿಗಳಿಗೆ, ಸಣ್ಣ ಈ ನವಿಲಾಗಲಿ ಸಣ್ಣ ಹಕ್ಕಿ ಪಕ್ಷಿಗಳಿಗೆ ಹುಡುಕೊಂಡು ಹೋಗ್ಬೇಕಾಯ್ತು ನೀರನ್ನ ಬೇರೆ ಬೇರೆ ಕಡೆ, ಕಟ್ಟೆ ಕುಂಟೆ ಕಡೆ.
ಬೇರೆ ಬೇರೆ ಕಡೆ.
ಈ ಇದು ಐನೂರು ಎಕರೆ ಪ್ಲಾಟಲ್ಲಿ ಎಲ್ಲೂ ಕಟ್ಟೆ ಇಲ್ಲ, ಆಚೆ ಹೋಗ್ಬೇಕು.
ಹೌದು, ಹಾ
ಆಚೆ ಹೋದರೆ ಯಾರನ್ನ ಬೇಟೆಗಾರ ಆಗಲಿ ಇನ್ನೊಬ್ಬರಾಗಲಿ ಕಣ್ಣಿಗೆ ಬಿದ್ದರೆ ಅವಕ್ಕೂ ದಿಗಿಲು ಅಲ್ವಾ?
ಹಾ ಹೌದು.
ಅದರಿಂದ ಇವಾಗ ನೀವು ಮಾಡಿರೋಂಥದ್ದು ಹತ್ತು ಹನ್ನೆರಡು ಕಡೆ ಮಾಡಿದ್ದೀರ.
ಹ್ಮ್
ಈ ಥರ ಹಕ್ಕಿ ಪಕ್ಷಿಗಳು ಬಂದು ಕುಡ್ದೋದ್ರೆ ನಿಮಗೆ ಮಾಡಿರತಕ್ಕಂಥವ್ರಿಗೆ ಎಲ್ಲರಿಗೂ ಒಳ್ಳೆಯ ಅನುಕೂಲ ಆಗ್ತದೆ. ತಿರ್ಗಿ ಅವ್ರಿಗೂ ಒಳ್ಳೆಯ ಮನಸ್ಸು, ಏ ನಾವು ಹಕ್ಕಿ ಪಕ್ಷಿಗಳಿಗೆ ನೀರು ಬಿಟ್ಟಿದ್ದೋ ಕುಡ್ದವೆ ಅಂತ ಒಂದು ಮನಸ್ಸು ತೃಪ್ತಿ ಆಗ್ತದೆ, ನೆಮ್ಮದಿ ಇರ್ತದೆ ಅಂತ ಹೇಳ್ತಾ ಅವ್ರಿಗೆ ಮಾಡಿರತಕ್ಕಂಥವ್ರು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಬಯಸ್ತೀನಿ.
ನೆಮ್ಮದಿ ಕೂಡ ಇದೆ. ಸ್ನೇಹಿತರೆ, ಕೇಳಿದ್ರಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕಿರಣ್ ಅವ್ರ ಮಾತನ್ನ. ಈ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಒಬ್ರು ಇಬ್ರು ಅಲ್ಲ, ಇದಕ್ಕೆ ರಾಯರ ಬಳಗ ಅಂತ ದೊಡ್ಡ ಟೀಮ್ ಇದೆ. ಆ ಟೀಮಿಂದ ಇನ್ನ ಬೇರೆ ಬೇರೆ ಕಡೆ ಇದೇ ರೀತಿ ಕೆಲಸ ಮಾಡ್ತೀವಿ. ನಿಮ್ ಕೈಲಾದ ಸಹಾಯ ಅಥವಾ ನಿಮ್ ಕೈಲಾದ ಯಾವುದೇ ರೀತಿ ಕಾಡುಗಳಲ್ಲಿ ಈ ರೀತಿ ಕೆಲಸ ಮಾಡಬೇಕು ಅಂದ್ರೆ ದಯವಿಟ್ಟು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಕಾಡುಗಳನ್ನ ಉಳಿಸಿ ಅಂತ ಹೇಳ್ತಾ ಬನ್ನಿ ಮುಂದೆ ಹೋಗೋಣ. ಧನ್ಯವಾದ ಕಿರಣ್.
Thank you.
ಎಲ್ಲರಿಗೂ ಕೂಡ ನಮ್ಮ Nijajeevana ದ ಕಡೆಯಿಂದ ಕೂಡ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದ್ರೆ ಇವರು ನಾನೊಬ್ಬ ಇಲ್ಲಿ ಕಷ್ಟಪಟ್ಟಿಲ್ಲ, ತುಂಬಾ ಜನ ನಿನ್ನೆಯಿಂದ ನೋಡಿದ್ರಿ, ತುಂಬಾ ಜನ ಕಷ್ಟಪಟ್ಟಿದ್ದಾರೆ. ಇದರ ಆಕ್ಟಿವಿಟೀಸ್ ಆಗದು ಎಂದು ಕೈಲಿ ಆಗದು ಎಂದು ಅಂತ ನಮ್ ಸಿದ್ದರಾಜು ಅವ್ರು ಅವಾಗೆ ಹೇಳ್ತಾ ಇದ್ರು. ಆಗಲ್ಲ ನಮ್ ಕೈಗೆ ಅಂತ ಕೆಲಸ ಕುತ್ಕೊಂಡ್ರೆ ಯಾವ್ದು ಆಗಲ್ಲ. ತುಂಬಾ ಜನ ಇಲ್ಲಿಗೆ ಬಂದವರು ಅಂತ ಅನ್ಕೊಂಡ್ರು ಮೊದ್ಲು, ಇದು ಆತದ ನಮ್ ಕೈಯಲ್ಲಿ ಅಂತ ಅಂದ್ರು.
ಅಲ್ಲ, ನಾವೇ ಫಸ್ಟ್ ಹಂಗ ಅನ್ಕೊಂಡ್ವಲ್ಲ ಅಣ್ಣ, ಏನಿದು ಇಪ್ಪತ್ತು ಇಪ್ಪತ್ತೈದು ಜನ ಎಲ್ಲ ಇನ್ವೆಸ್ಟ್ ಮಾಡ್ದೋ ಎಲ್ಲ ಮಾಡ್ದೋ, ಇಲ್ಲಿ ಕೆಲಸ ಮಾಡಕ್ಕೆ ಮೂರ್ ಜನ ಐದ್ ಜನ ಎಲ್ಲ ತಪ್ಸ್ಕೊಂತವ್ರೆ, ಗೊತ್ತಿಲ್ಲ.
ಹೌದು ಹೌದು,
ಸ್ಟಾರ್ಟ್ ಮಾಡ್ದೋ, ಅವರು ಇವ್ರು ಇವ್ರು ಅವರು ಎಲ್ಲ ಸೇರ್ಕೊಂಡ್ ಕೊನೆಗೆ ಕೆಲಸ ಮಧ್ಯಾಹ್ನ ಸಾಯಂಕಾಲ ಆಗೋ ಕೆಲಸ ಮಧ್ಯಾಹ್ನ.
ತುಂಬಾ ಜನ ಬಂದು ಇಲ್ಲಿ ಕೈ ಜೋಡ್ಸಿದ್ಕೆ ಸಂಜೆ ತನಕ ಆಗೋ ಕೆಲಸ ಮಧ್ಯಾಹ್ನಕ್ಕೆ ಆಗೋಯ್ತು. ಒಂಥರ ಖುಷಿ ಇವಾಗ ಮನ್ಸಿಗೆ, ನಮಗೂ ಕೂಡ ನೆಮ್ಮದಿ ಆಗ್ತಾ ಇದೆ. ಸುತ್ತಮುತ್ತ ಪಕ್ಷಿಗಳು ಕಲರವ ಮಾಡ್ತಾ ಇದ್ದಾವೆ. ಮುಂದೆ ಸಾಧ್ಯವಾದ್ರೆ ನಿಮಗೆ ಪ್ರಾಣಿಗಳು ನೀರ್ ಕುಡಿಯುವಂತ ವಿಡಿಯೋ ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಎಲ್ಲಾ ಕೆಲಸ ಅರಣ್ಯ ಇಲಾಖೆಯಿಂದ ನಾವು ಮಾಹಿತಿ ತಗೊಂಡು ಪರ್ಮಿಷನ್ ತಗೊಂಡು ಮಾಡ್ತಾ ಇರೋ ಕೆಲಸ. ಯಾವುದೇ ಕಾರಣಕ್ಕೂ ಇನ್ ಕೇಸ್ ಏನಾದ್ರು
ಅವರು ಚೆನ್ನಾಗ್ ಸಪೋರ್ಟ್ ಮಾಡಿದ್ರು
ಮಾಡಿದ್ದಾರೆ. ಹೌದು.
ಅವರು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸಿಬ್ಬಂದಿ ಸಿಬ್ಬಂದಿ ವರ್ಗ.
ಇಲ್ಲಿ ಸ್ಥಳೀಯವಾಗಿ ರಾಮಾಂಜನೇಯ ಅಂತ ಒಬ್ರು Forest ವಾಚರ್ ಇದ್ದಾರೆ, ಅವರು ಕೂಡ ಆ, ಸ್ವಯಂ ಪ್ರೇರಿತವಾಗಿ ಬಂದು ಕೆಲಸ ಮಾಡಿದ್ದಾರೆ. ನೀವು ಸಾಧ್ಯವಾದ್ರೆ ಕಾಡಲ್ಲಿ ಏನಾದ್ರೂ ಕೆಲಸ ಮಾಡ್ಬೇಕು ಅಂತ ಅಂದ್ರೆ Forest ಡಿಪಾರ್ಟ್ಮೆಂಟ್ ಇಂದ ಒಂದು ಮಾಹಿತಿ ತಗೊಂಡು ಒಂದು ಪರ್ಮಿಷನ್ ತಗೊಂಡು ಮಾಡಿ. ಸುಮ್ ಸುಮ್ನೆ ಮಾಡಕ್ ಹೋದ್ರೆ ನಾಳೆ ದಿವಸ ಸಮಸ್ಯೆ ಅನುಭವಿಸೋದು ನೀವೇ ಆಗಿರ್ತೀರಾ. ಇದು ನಮ್ಮ ಮನವಿ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಮುಂದೆ ಇದೇ ರೀತಿ ನೀರು ಹಾಕುವಂತ ಪ್ರೋಗ್ರಾಮ್ಗಳನ್ನು ಕೂಡ ನಾನು ತೋರಿಸ್ತಾ ಇರ್ತೀನಿ. ಬೇರೆ ಸಾಧ್ಯವಾದ್ರೆ ಬೇರೆ ಕಡೆ ಆ, ಮಾಡೋಣ ಇದೇ ಕೆಲಸ ಎಲ್ಲರ ಸಹಕಾರದಿಂದ. ಎಲ್ಲ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಮುಂದೆ ಹೋಗೋಣ.